ಇವಾಗ ತಿರ್ಗಾ ನೋಡೋಣ ಏನಾಗುತ್ತೆ ಅಂತ.
ಸಂಪುಟ ಪುನರ್ರಚನೆ ಇನ್ನೊಂದು ಅವಕಾಶ
ಈಗ ಈಗ ನೋಡೋಣ, ಖಂಡಿತವಾಗ್ಲೂ ಕೇಳೇ ಕೇಳ್ತೀವಿ, ಬಿಡೋದೇ ಇಲ್ಲ, ಕೇಳೇ ಕೇಳ್ತೀವಿ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ನಾನು ಒಬ್ಬನೇ ಎಮ್ ಎಲ್ ಆಗಿರೋದು, ಫಸ್ಟು ನಾನೇ, ಸೆಕೆಂಡು ನಾನೇ. ಇಲ್ಲಿ ಯಾರು ನಾಮಿನೇಷನ್ ಹಾಕುವಂತ ಶಕ್ತಿನೂ ಯಾರಿಗೂ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗವನ್ನು ಗುರುತಿಸ್ಬೇಕಲ್ಲ. ನಾನೊಂದು ಜನಪ್ರತಿನಿಧಿಯಾಗಿದ್ದಾಗ ನಮ್ಮ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕಲ್ಲ. ಎಲ್ಲಾ ಜನಾಂಗಕ್ಕೂ ಮಾಡೋದ್ರ ಜೊತೆಗೆ ನನ್ನ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ನನ್ನನ್ನು ಗುರುತಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆಲ್ರೆಡಿ ಗುರುತಿಸಿದ್ರು, ಅವಾಗ ನಾನೇ ಸ್ವಲ್ಪ ಹಿಂದೇಟಾಕಿ ಸುಮ್ಮನೆ ಆಗಿದ್ದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಮಾತಾಡೇ ಮಾತಾಡ್ತೀನಿ.
ಅಲ್ಲ, ಸೀನಿಯರ್ ಇದಾರಲ್ಲ ಸರ್ ಎಮ್ ಎಲ್ ಎಗಳು
ಸರ್, ಎರಡನೇ ಅವಧಿಯಲ್ಲಿ ಹಾಕ್ತೀರಾ
ಕೇಳ್ತೀನಿ ಕೇಳ್ತೀನಿ.
ಸರ್, ಸೀನಿಯರ್ ಇದಾರಲ್ಲ, ಅವ್ರು ಬಿಟ್ಟು ನಿಮ್ಗೆ ಕೊಡ್ತಾರ ಕೋಲಾರ ಸೀನಿಯರ್?
ಯಾರು ಇರ್ಬೋದು, ನಾವೇನು ಅವ್ರು ಕೊಡಬಾರ್ದು ಅಂತ ಹೇಳೋದಿಲ್ವಲ್ಲ.
ಅಲ್ಲ ಅಲ್ಲ ಅಲ್ಲ
ಸೀನಿಯರ್ಸ್ಗೆ ಯಾರಿಗೂ ಕೊಡಬಾರ್ದು ಅನ್ನೋ ವಾದ ಇಲ್ಲ ನಮ್ದು. ನೀವು ಸೀನಿಯರ್ಸ್ಗೂ ಕೊಡಿ, ಎಲ್ರಿಗೂ ಕೊಡಿ. ನಾನು ಇನ್ನೊಬ್ರು ಕೊಡೋದ್ರ ಬಗ್ಗೆ ಇನ್ನೊಬ್ರು ಕೊಡದೇ ಇರೋದ್ರ ಬಗ್ಗೆ ಮಾತಾಡೋದಿಲ್ಲ. ನನಗ್ ಬೇಕು ಅಂತ ನಾನು ಕೇಳ್ತೀನಿ ಅಷ್ಟೇ.
ಕೋಲಾರ ಜಿಲ್ಲೆಯಲ್ಲಿ ನೀವೇ ಸೀನಿಯರ್, ನೀವೇ ಹೈಕಮಾಂಡ್ ಹೈಕಮಾಂಡ್ ಅಲ್ಲ
ಹೈಕಮಾಂಡ್ ನಾನಲ್ಲ, ನಮ್ಮ ರಮೇಶ್ ರಮೇಶ್ ಕುಮಾರ್ ಅವರು ಇದ್ದಾರೆ, ರಮೇಶ್ ಕುಮಾರ್ ಇದ್ದಾರೆ, ಇನ್ನ ಸೀನಿಯರ್ಸ್ ಇದ್ದಾರೆ, ನಮಗೆ ನಜೀರ್ ಅಹಮದ್ ಅವರು ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ರಮೇಶ್ ಕುಮಾರ್, ನಜೀರ್ ಅಹಮದ್ ಅವರು ಇವರೆಲ್ಲರೂ ಇದ್ದಾರೆ. ಅವ್ರು ಅದ್ರ ಅವ್ರ ಮುಖಾಂತರವಾಗಿ ಹೋಗ್ತೀವಿ.
ಸರ್, ಡೈರಿಗೆ ಯಾರು ಸರ್ ಕ್ಯಾಂಡಿಡೇಟ್ಸ್?
ಡೈರಿ ದಿನ ಇವಾಗ ಅನೌನ್ಸ್ ಮಾಡ್ತಾರೆ ನಮ್ಮ
ಆಲ್ರೆಡಿ ಜೆ ಡಿ ಎಸ್ ಅವರು ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಡಿ ಸಿ ಸಿ ಇದು ಡೈರಿ ಕಾಂಗ್ರೆಸ್ ಅಲ್ಲಿ ಇಲ್ಲಲ್ಲ ಸರ್.
ಯಾರ
ಯಾರು ಯಾರು ಹೇಳಿ ಜೆ ಡಿ ಎಸ್ ಕ್ಯಾಂಡಿಡೇಟ್ಸ್
ಯಾರನ್ನ ಅನೌನ್ಸ್ ಮಾಡಿದ್ದಾರೆ?
ಇದು ಮುಳಬಾಗಲಲ್ಲಿ ಸರ್,
ಮುಳಬಾಗಲಲ್ಲಿ?
ಯಾರು ಯಾರು ಯಾರು?
ರಘುಪತಿ ರೆಡ್ಡಿ ಅಂತ D C bank already announce ಮಾಡಿದ್ದಾರೆ. ಆಮೇಲೆ ಈ ಕಡೆ ಕಾಡನಹಳ್ಳಿ ನಾಗರಾಜ್ ಅವ್ರನ್ನ ನಮ್ ಕ್ಯಾಂಡಿಡೇಟ್ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ.
ಹಾ
ಎಂ ಎಲ್ ಎ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕಡೆ ಪಕ್ಷಕ್ಕೆ ಮಾತ್ರ ಇನ್ನ ಮಾಡಿಲ್ಲ, ಅದೊಂದು ಮಾತ್ರ ಪೆಂಡಿಂಗ್ ಇತ್ತು.
ಹೌದಾ, ಇರ್ಬೋದು ಹಂಗಾದ್, ನಮಗ್ ಗೊತ್ತಿಲ್ಲ ಅದು.
ಅದಕ್ಕೆ ನೀವು ಯಾಕೆ ಸರ್ ಇನ್ನ ಡಿಲೇ ಮಾಡ್ತಾರೆ?
ಇವತ್ತು ಮಾಡ್ತೀವಿ ರೀ, ಒಂದ್ ಐ ಎರಡು ನಿಮಿಷ ತಟ್ಕೊಳ್ರಿ, ಮಾಡ್ತಾರೆ.
ಸರ್, ಈಗ ದೀರ್ಘ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಒಂದು ಹೆಣ್ಣು ಮಗು ಬಿಡದಿಯಲ್ಲಿ ಒಂದು ಒಂದು ಅತ್ಯಾಚಾರ ಆಗಿದೆ ಮೊನ್ನೆ ನಿನ್ನೆ ರಾತ್ರಿ. ಆ, ಇದ್ರಲ್ಲಿ. ಅದ್ರ ಬಗ್ಗೆ ತಾವೇನು?
ಅದು ನನ್ಗೆ ಮ್ಯಾಟ್ರ್ ಗೊತ್ತಿಲ್ಲ ಅದು.
ಸರ್, ಇನ್ನೊಂದು, ಈಗ ಚುನಾವಣೆಗಳು ಬರ್ತಾ ಇದೆ ಮುಂದೆ, ಕೋಮಲ್ದಾಗ್ಲಿ ಮತ್ತೆ ಡಿ ಸಿ ಸಿ.
ಕೋಲಾರಲ್ಲಿ ಹೋಗಿ ನಾನು ಅನೌನ್ಸ್ ಮಾಡ್ತೀನಿ. ಮುಳಬಾಗ್ಲಲ್ಲಿ ಆದಿನಾರಾಯಣ ಅವರು, ನಮ್ಮ ಅಮ್ಮನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಿರಿಯರು, ಇವರೆಲ್ಲ ಸೇರಿ ಅನೌನ್ಸ್ ಮಾಡ್ತಾರೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಯಾರಾಗ್ತಾರೆ ಸರ್ ಇಲ್ಲಿ ಮುಳಬಾಗಿಲು ಬ್ಲಾಕ್ ಕಾಂಗ್ರೆಸ್?
ಅವ್ರ ಜೊತೆ ಯಾವ ಇವರೆಲ್ಲ ಯಾರು ಹೇಳಿದ್ರೆ ಅವ್ರು ಮಾಡ್ತಾರೆ.
ಮಹಿಳಾ ಡೈರಿದೊಂದು ಬೇರೆ ಇದೆಯಲ್ಲ ಸರ್, ಅದೇನ ನಿಮ್ಮ
ಇಲ್ಲ, ಅದು ಮೂರ್ ತಾಲೂಕಿಗೆ ಸಂಬಂಧಪಟ್ಟಿದ್ದು ಮಹಿಳಾ ಡೈರಿ ಅಂದಾಗ ನಾವೇನ್ ಮಾಡ್ಬೇಕು, ರಮೇಶ್ ಕುಮಾರ್ ಅವ್ರನ್ನ ಕರ್ಕೋಬೇಕು, ಈ ಕಡೆ ನಮ್ಮ ನಜೀರ್ ಅಣ್ಣ ಅವ್ರನ್ನ ಕರ್ಕೋಬೇಕು, ನಾವು ಇರ್ಬೇಕು, ಅನಿಲ್ ಅಣ್ಣ ಅವ್ರು ಇರ್ಬೇಕು. ಆಮೇಲೆ ನಮ್ಮ ಮುಳಬಾಗಿಲಲ್ಲಿ ನಮ್ಮ ನಾಯಕರು ಆದಿನಾರಾಯಣ ಅವರು, ನಾವೆಲ್ಲರೂ ಕೂತ್ಕೊಂಡು ಎಲ್ಲರೂ ನಾವು ಕೂತ್ಕೊಂಡು ಮಾತಾಡಿ ತೀರ್ಮಾನ. ಇವಾಗ ತಾಲೂಕಾದ್ರೆ ನಾವು ತೀರ್ಮಾನ ಮಾಡ್ಕೊಳ್ತೀವಿ. ಈ ಮೂರ್ ತಾಲೂಕು ಇನ್ವಾಲ್ವ್ ಇರೋದ್ರಿಂದ ಎಲ್ಲರನ್ನು ಕುಂದ್ರಿಸಿ ಮಾತಾಡ್ತೀವಿ.
T A P M C ಇಂದ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಟಿ ಎ ಪಿ ಎಂ ಸಿ ಇಂದ
sir, Avani block ಕಾಂಗ್ರೆಸ್ ಹೊಸರು ಮಾಡ್ತೀರಾ, ಹಳಬ್ರು ಮಾಡ್ತೀರಾ?
ಹಾ.
ನೀವು ಸ್ಪರ್ಧೆ ಮಾಡಿ.